ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಿನ್ನೆ ದಿಲ್ಲಿನಾಗ ಇಲೆಕ್ಷನ್ ರಿಸಲ್ಟ್ ಇತ್ತು. ಬಿಜೆಪಿ ಗೌರ್ಮೆಂಟ್ ದಿಲ್ಲಿನಾಗ ಬಂತ. ನಾನು ಇದ್ರ ಬಗ್ಗೆನೂ ಸ್ವಲ್ಪ ಇವತ್ತಿನ ವಿಡಿಯೋನಾಗ ಡಿಸ್ಕಸ್ ಮಾಡೋಣ. ಇದ್ರದ ಇಂಪ್ಯಾಕ್ಟ್ stock market ಯಾವ ಥರ ಬೀಳ್ಬೋದು ಅಂತ ಇವತ್ತಿನ ವಿಡಿಯೋನಾಗ ನಾವು ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು FIDIs ಡೇಟಾನ ಅನಾಲಿಸಿಸ್ ಮಾಡೋಣ. ಮತ್ತು ವೀಕ್ಷಕರೇ, ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳು ಏನೇನಿದಾವ, ಮಾರ್ಕೆಟ್ ಇಲ್ಲಿಂದ ಏರಾಕ್ ಸ್ಟಾರ್ಟ್ ಮಾಡ್ಬೋದು ಏನಿಲ್ಲ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ನೋಡ್ಬೋದ ದಿಲ್ಲಿನಾಗ ಟೋಟಲ್ 70 ಸೀಟ್ಸ್ ಇದಾವ. ಅಂತಂದ್ರೆ 35ಕ್ಕಿಂತನೂ ಒಂದು ಸೀಟ್ ಯಾವ್ದ್ರ ಗೌರ್ಮೆಂಟಿಗೆ ಹೆಚ್ಚು ಬಂತಂದ್ರೆ ಆ ಗೌರ್ಮೆಂಟ್ ಮೆಜಾರಿಟಿನಾಗ ಬಂದಂಗೆ ಆಗ್ತೈತಿ. ನೋಡ್ಬೋದು ವೀಕ್ಷಕರೇ, ನಿನ್ನೆ ಬಿಜೆಪಿಗೆ 48 ಸೀಟ್ಗಳು ಸಿಕ್ಕ್ಯಾವ ದಿಲ್ಲಿನಾಗ. ಅನಾನ ದಿಲ್ಲಿನಾಗ ಬಿಜೆಪಿ ಗೌರ್ಮೆಂಟ್ ಮೆಜಾರಿಟಿಲೇ ಬಂತಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ ನೋಡ್ಬೋದ, ಆಮ್ ಆದ್ಮಿಗ ಬರೀ 22 ಸೀಟ್ಗಳು ಬಂದವ ಮತ್ತು ಕಾಂಗ್ರೆಸ್ ಮತ್ತು ಅದರ್ಸ್ಗೆ 0 ಸೀಟ್ ಬಂದವ, ಕಾಂಗ್ರೆಸ್ ಅಲ್ಲಿ ಬಂದಿಲ್ಲ. ವೀಕ್ಷಕರೇ ನೋಡ್ರಿ, ಓವರ್ ಆಲ್ ಇದ ಸ್ಟಾಕ್ ಮಾರ್ಕೆಟ್ಗೆ ಪಾಸಿಟಿವ್ ಅಂತ ನಾವು ಅನ್ಬೋದ. ಪಾಸಿಟಿವ್ ಯಾಕಂತ ಹೇಳ್ತೇನೆ ನೋಡ್ರಿ, ಈಗ ಬಿಜೆಪಿ ಬಂದೆ ತನಕ ಪಾಸಿಟಿವ್ ಇಲ್ಲ. ಯಾವಾಗನೂ ಸ್ಟಾಕ್ ಮಾರ್ಕೆಟಿಗೆ ಏನು ಬೇಕಾಗ್ತೈತೆ ಅಂತಂದ್ರೆ ಮೆಜಾರಿಟಿ ಬೇಕಾಗ್ತೈತಿ. ಯಾವ ಬೇಕಾದ ಪಾರ್ಟಿ ಬರಲಿ, ಬಟ್ ಮೆಜಾರಿಟಿಲೇ ಬರ್ಬೇಕು ಅನ್ನೋದಿರ್ತೈತಿ. ಈಗ ಬಿಜೆಪಿ ಗೌರ್ಮೆಂಟ್ ಮೆಜಾರಿಟಿಲೇ ಬಂದೈತೆ ಅಂತಂದ್ರೆ ಇದು ಸ್ಟಾಕ್ ಮಾರ್ಕೆಟಿಗೆ ಒಂದು ಒಳ್ಳೇದ. ಮತ್ತೊಂದು ಏನು ನೋಡ್ತೈತೆ ಅಂತಂದ್ರೆ stock market ವೀಕ್ಷಕರೇ, ಸೆಂಟ್ರಲ್ನಾಗ ಯಾವ ಗೌರ್ಮೆಂಟ್ ಇರ್ತೈತಲ್ಲ ರೀ, ಅದ ಗೌರ್ಮೆಂಟ್ ಸ್ಟೇಟ್ನಾಗೂ ಇರ್ಬೇಕಂತ ಸ್ಟಾಕ್ ಮಾರ್ಕೆಟ್ಗೆ ಇರ್ತೈತಿ. ಅದೇ ಥರ ನೋಡಿರ್ಬೋದು ನೀವು, ಸೆಂಟ್ರಲ್ನಾಗೂ ಬಿಜೆಪಿ ಐತಿ, ದಿಲ್ಲಿನಾಗೂ ವೀಕ್ಷಕರೇ ಬಿಜೆಪಿನ ಬಂತ. ಕೇಂದ್ರಾಡಳಿತ ಪ್ರದೇಶ ದಿಲ್ಲಿ, ಬಟ್ ವೀಕ್ಷಕರೇ ಅಲ್ಲಿನೂ ಬಿಜೆಪಿ ಬಂತ. ಇದೊಂದು ಪಾಸಿಟಿವ್ ರೀ. ಯಾಕಂತಂದ್ರೆ ಸೆಂಟ್ರಲ್ ಮತ್ತು ಸ್ಟೇಟ್ ಎರಡು ಒಂದು ಗೌರ್ಮೆಂಟ್ ಇತ್ತಂದ್ರೆ ಏನಾಗ್ತೈತೆ ಅಂತಂದ್ರೆ ಕೋಆರ್ಡಿನೇಷನ್ ಚಲೋ ಆಗ್ತೈತಿ. ಏನೋ ಒಂದು ಡಿಸಿಷನ್ ತೊಗೋಬೇಕಂತಂದ್ರೆ ಡೈರೆಕ್ಟ್ ತೊಗೋಬೋದ. ಬಟ್ ಮೊದಲು ಬೇರೆ ಪಕ್ಷದಾಗ ಏನಾಗ್ತೈತೆ ಅಂತಂದ್ರೆ ಡೈರೆಕ್ಟ್ ತೊಳಗೆ ಬರ್ತಿರ್ಕಿಲ್ಲ ಐತೆ, ಅವ್ರ ಪರ್ಮಿಷನ್ ಕೇಳ್ಬೇಕು, ಹಾಗೆಲ್ಲ ಭಾಳ ಇರ್ತಿದ್ವು ವೀಕ್ಷಕರೇ. ಅದ ಕಾರಣ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ಗೆ ಇದ್ದ ಒಂದು ಚಲೋನ ನ್ಯೂಸ್ ಅಂತ ನಾವು ಅನ್ಬೋದ. ಅದನ್ನ ವೀಕ್ಷಕರೇ, ಮಂಡೇ ಸ್ವಲ್ಪ ಮಾರ್ಕೆಟ್ ಏರೋದು ಅಥವಾ ಗ್ಯಾಪ್ ಅಪ್ ಓಪನ್ ಆಗೋ ಚಾನ್ಸಸ್ ಹೆಚ್ಚಿರ್ತೈತಿ. ಅನಾನ ಅದ್ರ ಮ್ಯಾಗು ನಿಮ್ದು ಕಣ್ಣಿರಲಿ. ಮತ್ತು ಇದೇನು ಬರೀ ಶಾರ್ಟ್ ಟರ್ಮಾಗ ಇಂಪ್ಯಾಕ್ಟ್ ಬೀಳ್ತೈತಿ. ಯಾಕಂತಂದ್ರೆ ನಮ್ಮ ದೇಶನ ವೀಕ್ಷಕರೇ ಇಲೆಕ್ಷನ್ ಇದ್ದೇ ಇರ್ತಾವ, ತಿಂಗಳಿಗೊಮ್ಮೆ 2-3 ತಿಂಗಳಿಗೊಮ್ಮೆ ಯಾವುದೇ ಸ್ಟೇಟದ ಇಲೆಕ್ಷನ್ ಇದ್ದೇ ಇರ್ತೈತಿ. ಅನಾನ ಇದ್ರಲ್ಲೇ ಹೆಚ್ಚೇನು ಇಂಪ್ಯಾಕ್ಟ್ ಬೀಳಂಗಿಲ್ಲ, ಬಟ್ ಸ್ವಲ್ಪ ಇಂಪ್ಯಾಕ್ಟ್ ಬೀಳ್ಬೋದಾ, ಅದ್ರ ಬಗ್ಗೆನೂ ನೀವು ನೋಡ್ಬೇಕಾ. ಈಗ ಬರೀ ನಾವು FIDIs ಡೇಟಾನ ನೋಡೋಣ. ನೋಡ್ಬೋದು ವೀಕ್ಷಕರೇ, ಓವರ್ ಆಲ್ FIDIs data ಇದು ಫೆಬ್ರವರಿ 1 ತಾರೀಕಿಂದ ಫೆಬ್ರವರಿ 7 ತಾರೀಕು ತನಕ ನೋಡ್ರಿ, FIs 10,000 ಕೋಟಿಗಿಂತ ಹೆಚ್ಚು ಸೆಲ್ಲಿಂಗ್ ಮಾಡ್ಯಾರ. ಬರೀ 7 ದಿನದ್ನಾಗ, ಬರೀ ಒಂದೇ ವಾರನಾಗ 10,000 ಕೋಟಿಗಿಂತ ಹೆಚ್ಚು ಸೆಲ್ಲಿಂಗ್ ಮಾಡ್ಯಾರ ಅಂತಂದ್ರೆ ಇನ್ನೂ FI selling ನಿಂತಿಲ್ಲ, ಕಂಟಿನ್ಯೂ ಸ್ಟಾರ್ಟನ ಐತಿ. DIs ನೋಡ್ಬೋದು, 7,274 ಕೋಟಿ ಬೈಯಿಂಗ್ ಮಾಡ್ಯಾರ. ವೀಕ್ಷಕರೇ, DIs continue buying ಮಾಡತ್ತಾರ, ಬಟ್ FIs selling ಏನು ನಿಲ್ಲವತ್ತ. ಎಷ್ಟು ತಿಂಗಳಾತ್ ನೋಡತ್ತೀವಿ, ಕಂಟಿನ್ಯೂ ಐತೆ. ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಬರ್ರಿ ಈಗ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ನೋಡೋಣ. ನೋಡ್ಬೋದು ವೀಕ್ಷಕರೇ, ಕರೆಂಟ್ ಪ್ರೈಸ್ ನೋಡ್ಬೋದ, ನಿಫ್ಟಿದ 23,559 ನಡೆದೈತಿ. ಸಪೋರ್ಟ್ 23,000 ಮ್ಯಾಗ ತೊಗೊಂಡ್ ಮ್ಯಾಗ ಹೋಗೈತಿ. ಮತ್ತು ನೀವು ನೋಡ್ಬೋದು ಇಲ್ಲಿ ರೆಡ್ ಕಲರ್ ಕ್ಯಾಂಡಲ್ ಮತ್ತು ಗ್ರೀನ್ ಕಲರ್ ಕ್ಯಾಂಡಲ್ ಆಗೈತಿ. 23,000 ಏನು ಸಪೋರ್ಟ್ ಐತಿ ಆ ಸಪೋರ್ಟ್ ಮ್ಯಾಗ.
ಅವೆರಡು ಕ್ಯಾಂಡಲನ್ನು ನಾವು ಕೂಡಿಸ್ರೆ ಯಾವ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಆಗ್ತೈತೆ ಅಂತಂದ್ರೆ ವೀಕ್ಷಕರೇ, bullish engulfing candle stick pattern ಆಗ್ತೈತಿ. ಅನಾನ ಇದೊಂದು ಪಾಸಿಟಿವ್ ಐತ್ರಿ ವೀಕ್ಷಕರೇ. ಮತ್ತು ಈಗ ದಿಲ್ಲಿನಾಗೂ ಎಲೆಕ್ಷನ್ ಗೆದ್ದೈತಿ, ಬಜೆಟ್ ಓವರ್ ಆಲ್ ಚಲೋ ಬಂದೈತಿ. ಮತ್ತು RBIದ ಗವರ್ನರ್ ಅವರನ್ನು ವೀಕ್ಷಕರೇ ನಿಮಗೆ ಗೊತ್ತೈತಿ, ರೆಪೋ ರೇಟನ್ನು 25 ಬೇಸಿಸ್ ಪಾಯಿಂಟ್ದಿಂದ ಇಳಿಸ್ಯಾರ. ಅನಾನ ವೀಕ್ಷಕರು ಇವೆಲ್ಲ ನೋಡ್ರಿ, ಇವು ಮೂರು ಪಾಯಿಂಟ್ಗಳನ್ನು ನೋಡ್ರೆ ಭಾಳ ಪಾಸಿಟಿವ್ ಐತಿ. ಅನಾನ ಮಾರ್ಕೆಟಿಗೆ ಕೆಳಗೆ ಹೋಗ್ತೈತೆ ಅಂತ ನನಗೆ ಪರ್ಸ್ನಲಿ ಅನ್ಸಂಗಿಲ್ಲ, ಈಗ ಮಾರ್ಕೆಟ್ ಬ್ಯಾಗ ಹೋಗ್ತೈತೆ ಅಂತ ನನಗೆ ಅನಿಸ್ತೈತಿ. ಅನಾನ ಅದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಈಗ ಬರೀ ವೀಕ್ಷಕರೇ, ನಾವು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದು ವೀಕ್ಷಕರೇ, ಬ್ಯಾಂಕ್ ನಿಫ್ಟಿದ ಕರೆಂಟ್ ಪ್ರೈಸ್ 50,158 ಐತಿ ವೀಕ್ಷಕರೇ. 48,000ಕ್ಕೆ ಸಪೋರ್ಟ್ ಒಂದು ಮ್ಯಾಗ ಹೋಗೈತಿ. 48,000 ಮ್ಯಾಗ ನೋಡ್ಬೋದು ವೀಕ್ಷಕರೇ, ಇದು ವೀಕ್ಲಿ ಚಾರ್ಟ್ ನೋಡತ್ತೇನ. ಇಲ್ಲಿ ನೋಡ್ಬೋದ, red colour candle, green colour candle ಆಗೈತಿ. ಇವೆರಡು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಅನ್ನ ಕೂಡಿಸ್ರೆ ಇದು bullish engulfing candle stick pattern ಆಗ್ತೈತಿ. ಇದು ಪಾಸಿಟಿವ್ನ ಐತಿ ವೀಕ್ಷಕರೇ. ಬಟ್ 50,000 ಒಂದು ರೆಸಿಸ್ಟೆನ್ಸ್ ಆಗತೈತಿ. ನಾಳೆ ಏನ್ರಿ 50,000 ಮ್ಯಾಗ ಏನ್ರಿ ಕ್ಲೋಸಿಂಗ್ ಕೊಟ್ಟರು ವೀಕ್ಷಕರೇ, ಬ್ಯಾಂಕ್ ನಿಫ್ಟಿನೂ ಒಂದು ಚಲೋ ಪೊಸಿಷನ್ ಇರ್ತೈತಿ. ಬ್ಯಾಂಕ್ ನಿಫ್ಟಿನ ಇಲ್ಲಿಂದ ಏರ್ಬೋದು ಅಂತ ನನಗೆ ಅನಿಸ್ತೈತಿ. ತೇತ್ರಿ ವೀಕ್ಷಕರೇ. ವೀಕ್ಷಕರೇ, ಬರ್ರಿ ಈಗ ಗೋಲ್ಡ್ ಪ್ರೈಸ್ ನೋಡೋಣ. ಗೋಲ್ಡ್ ಪ್ರೈಸ್ ನೋಡ್ಬೋದು, ಈಗ 87,590 ರೂಪಾಯಿ ನಡೆದೈತಿ. 10 gram gold 24 carat ವೀಕ್ಷಕರೇ ನೋಡ್ಬೋದು, gold all time high touch ಆಗೈತಿ. 87,000 ಮ್ಯಾಗ ಹೋಗೈತ್ರಿ ವೀಕ್ಷಕರೇ ಗೋಲ್ಡ್. ವೀಕ್ಷಕರೇ, ಗೋಲ್ಡ್ ಈ ಥರ ಏರಾಕ್ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಬಂದ ಬೇರೆ ಬೇರೆ ದೇಶಗಳಿಗೆ ಟೆರಿಫ್ ಹಚ್ಚಿರ ನೋಡಿರ್ಬೋದ. ಕೆನಡಾ ಹಚ್ಚಿರ, ಮೆಕ್ಸಿಕೋ ಹಚ್ಚಿರ, ಚೀನಾ ಹಚ್ಚಿರ, ಮತ್ತು ಅದನ್ನು ಪಾಸ್ ಮಾಡಿರ. ನನ್ನ ಡೊನಾಲ್ಡ್ ಟ್ರಂಪ್ ಅವರ ಒಂದೊಂದು ಡಿಸಿಷನ್ ತೊಗೊಳತ್ತಾರ, ಒಮ್ಮೆ ಅದನ್ನು ಪಾಸ್ ಮಾಡತ್ತಾರ. ಈ ಥರ ಏನು ವೀಕ್ಷಕರೇ ಟೆನ್ಷನ್ ನಡ್ದೈತಿ ಜಗತ್ನಾಗೆಲ್ಲ, ಅದ ಕಾರಣ ಗೋಲ್ಡ ಇರ್ತೈತಿ ಯಾವಾಗೂ ವೀಕ್ಷಕರೇ. ಏನ್ರೆ ಸ್ಟಾಕ್ ಮಾರ್ಕೆಟಿಗೆ ಕೆಟ್ಟ ಇಂಪ್ಯಾಕ್ಟ್ ಬಿತ್ತಂತಂದ್ರೆ ಗೋಲ್ಡ್ಗೆ ಪಾಸಿಟಿವ್ ಇಂಪ್ಯಾಕ್ಟ್ ಬೀಳ್ತೈತಿ. ಗೋಲ್ಡ್ಗೆ ಏನ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಬಿತ್ತಂತಂದ್ರೆ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಇಂಪ್ಯಾಕ್ಟ್ ಬೀಳ್ತೈತಿ. ಅದು ನಿಮ್ದು ತಲೆಯಾಗಿರಲಿ. ಗೋಲ್ಡ್ ಭಾಳ ಮ್ಯಾಗ ಹೋತ್ರಿ, ಇದೇನು ಈಗ 1 ಲಕ್ಷ ಹೋಗ್ತೈತಂತ ನನಗೂ ಅನಿಸ್ತೈತಿ. ಈಗ ಬರೀ ಕ್ರೂಡ್ ಆಯಿಲ್ ನೋಡೋದು. ಕ್ರೂಡ್ ಆಯಿಲ್ ಪ್ರೈಸನ್ನು ಕಂಟಿನ್ಯೂ ಏರ್ಕೊಂತಾನೆ ಹೊಂಟವ. ನಿಮಗೆ ಗುರ್ತೈತೆ ವೀಕ್ಷಕರು, ಯುದ್ಧದು ಎಲ್ಲ ನಡೆದವ. ಅದ್ರ ಬಗ್ಗೆ ಇನ್ನೂ ಒಂದು ಡೊನಾಲ್ಡ್ ಟ್ರಂಪ್ ಅವರು ಸ್ಟ್ರಿಕ್ಟ್ ಒಂದು ಡಿಸಿಷನ್ ತೊಗೊಂಡಿಲ್ಲ. ಬರೀ ಇಂಡಿಯನ್ಸಿಗೆ ವಾಪಸ್ ಕಳ್ಸೋದು ಅದ್ರ ಬಗ್ಗೆನೇ ಇನ್ನೂ ಬಿಸಿ ಇದಾರ. ಅನ್ನಾನ ವೀಕ್ಷಕರೇ, ಅದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ತೇತ್ರಿ ವೀಕ್ಷಕರೇ. ಓವರಾಲ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಾಗ ಭಾಳ ಚಲೋನೇ ಐತಿ. ಯಾಕಂತಂದ್ರೆ ಮೂರು ಮೂರು ಗುಡ್ ನ್ಯೂಸ್ ಇದಾವ. ಒಂದನೇದ ನಮ್ಮ ದೇಶದ ಬಜೆಟ್ ಭಾಳ ಚಲೋ ಬಂದೈತಿ. ಎರಡನೇದು ವೀಕ್ಷಕರೇ, RBI governor ಅವರ ರೆಪೋ ರೇಟನ್ನು ಕಡಿಮೆ ಮಾಡಿರ. ಮೂರನೇ ರೀಸನ್ ಏನಂತಂದ್ರೆ ದಿಲ್ಲಿನಾಗ ವೀಕ್ಷಕರೇ BJP ಗೌರ್ಮೆಂಟನ್ನು ಮೆಜಾರಿಟಿಲಿ ಬಂದೈತಿ. ಇದು ಒಂದು ಮಾರ್ಕೆಟಿಗೆ ಪಾಸಿಟಿವ್ ಆಗ್ತೈತಿ. ಅನಾನ ನಾವೊಬ್ಬರ ಹೂಡಿಕೆದಾರರಿದ್ರೆ ಅಂಜೋ ಅವಶ್ಯಕತೆ ಇಲ್ಲ. ಏನ್ರ ತಪ್ಪು ಇಲ್ಲಿನ ಮಾರ್ಕೆಟ್ ಬೀಳೋ ಸಂಭಾವನೆ ಭಾಳ ಕಡಿಮೆ ಇದಾವ. ಬಿದ್ರನು ಚಲೋ ಕಂಪ್ನಿಗಳನ್ನು ಬಾಯಿಂಗ್ ಅಪರ್ಚುನಿಟಿ ಆಗಿ ತೋರಿ. ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.